ನಿಮಗಿದು ಗೊತ್ತೇ? ಭಾರತ ಬಿಳಿ ಹುಲಿಗಳ ಜನ್ಮಸ್ಥಾನವಾಗಿದೆ. ಮಧ್ಯಪ್ರದೇಶದಲ್ಲಿ ಬರುವ ರೇವಾ ಸಂಸ್ಥಾನದ ಕೊನೆಯ ಮಹಾರಾಜರು ಎನ್ನಿಸಿಕೊಂಡಂಥ ಮಾರ್ತಾಂಡ್ ಸಿಂಗ್ ಅವರು 1951ರಲ್ಲಿ ಬೇಟೆಗೆ ಹೋದಾಗ ಸಿಕ್ಕಂಥ ಬಿಳಿ ಹುಲಿ ಮರಿಯನ್ನು ತಮ್ಮ ಅರಮನೆಗೆ ತಂದು ಅದಕ್ಕೆ ಅಕ್ಕರೆಯಿಂದ ಮೋಹನ ಎಂದು ನಾಮಕರಣ ಮಾಡಿ ಪ್ರೀತಿಯಿಂದ ಸಾಕಿಕೊಂಡರು. ಮೋಹನ ವಿಶ್ವದ ಮೊದಲ ಬಿಳಿ ಹುಲಿಯಾಗಿರೋದ್ರಿಂದ ಮಾರ್ತಾಂಡ ಸಿಂಗ್ ಅವರು ವಿಶ್ವದಲ್ಲಿ ಬಿಳಿ ಹುಲಿಗಳ ಸಂತತಿಯನ್ನು ಅಭಿವೃದ್ಧಿಪಡಿಸಬೇಕೆಂದು 1958ರಲ್ಲಿ ಮಾಡಿದಂಥ ಪ್ರಯತ್ನ ಫಲ ಕೊಡ್ತು. ಮೋಹನ ಮೊದಲ ಬಿಳಿ ಹುಲಿ ಮರಿಗೆ ತಂದೆಯಾದ. ವಿಶ್ವದಲ್ಲಿ ಎಲ್ಲ ಕಡೆ ಬಂಧನದಲ್ಲಿರ್ತಕ್ಕಂಥ ಎಲ್ಲ ಬಿಳಿ ಹುಲಿಗಳ ರಕ್ತ ಸಂಬಂಧಿ ಮೋಹನ ಎಂದರೆ ತಪ್ಪಾಗಲಾರದು. 1969ರಲ್ಲಿ ಮೋಹನ 19 ವರ್ಷದವನಿದ್ದಾಗ ಅಸುನೀಗಿದ. ಮಹಾರಾಜರು ಅವನ ಮೇಲಿರುವ ಅಕ್ಕರೆಯಿಂದ ಅವನ ದೇಹವನ್ನು ರಸಾಯನದಲ್ಲಿ ರಕ್ಷಿಸಿಟ್ಟು ರೇವಾ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಇಂದಿಗೂ ತಾವು ಅದನ್ನು ಕಾಣಬಹುದು. ರೇವಾ ಸಂಸ್ಥಾನದ ಕೊನೆ ಮಹಾರಾಜರೆನಿಸಿಕೊಂಡಂಥ ಮಾರ್ತಾಂಡ್ ಸಿಂಗ್ ಅವರು ಬಿಳಿ ಹುಲಿಗಳ ಅಭಿವೃದ್ಧಿಯ ಜನಕ ಎನಿಸಿಕೊಂಡರೆ, ನಮ್ಮ ಮೋಹನ ಬಿಳಿ ಹುಲಿಗಳ ಜನಕ ಎನಿಸಿಕೊಂಡ. ಭಾರತ ಇಂತಹ ಅದೆಷ್ಟೋ ವಿಷಯಗಳಿಗೆ ಮೊದಲೆನಿಸಿದೆ. ಈ ವಿಷಯ ತಮಗೆ ಉಪಯುಕ್ತ ಅನಿಸಿದರೆ ನನ್ನ ಖಾತೆಯನ್ನು ಸಬ್ಸ್ಕ್ರೈಬ್ ಮಾಡಿ.